ಹಲೋ
ಹಲೋ
ಸರ್,
ನಮಸ್ಕಾರ.
ಹಾಂ ನಮಸ್ಕಾರ.
ನಿಮ್ಮ ವಾಣಿಯಿಂದ ಬಳಗಾರ್ ಅಂತ ಮಾತಾಡ್ತಾ ಇದ್ದೀನಿ.
ಏನು ಸರ್?
Nimma Vaani ಯೂಟ್ಯೂಬ್ ಚಾನಲಿಂದ ಬಳಗಾರ್ ಅಂತ ಮಾತಾಡ್ತಾ ಇದ್ದೀನಿ,
ಎಲ್ಲಿಂದ?
ಬೆಂಗಳೂರಿಂದ.
ಹಾಂ ಹಾಂ
ನಿಮ್ಮ ಮನೆ ಮೇಲೆ ತಂತಿ ಹೋಗಿದೆಯಾ?
ಹಾಂ ಹಾಂ ಹೋಗಿದ್ದೆ ಸರ್, ಮನೆ ಮೇಲೆ ಲೈನು ಇದೆ.
ಹ್ಞೂ. ಎಷ್ಟು ಎಷ್ಟು ವರ್ಷ ಆಯ್ತು ಮನೆ ಕಟ್ಟಿ ನೀವು?
ನಾವು ಮೊದಲು ಮೊದಲು ಸಣ್ಣ ಮನೆ ಇತ್ತು, ಒಂದು ಹತ್ತು ವರ್ಷ ಆಯ್ತು. ಮ ಸಣ್ಣ ಮನೆ ಸೀಟ್ ಹಾಕೊಂಡಿದ್ರಿ.
ಹ್ಞೂ
ಸೀಟ್ ಮೇಲೆ ಇನ್ನೇನು ಎತ್ತೋ ಎತ್ತೋ ಅಂತ ಅವಶ್ಯ ಅವಶ್ಯಕತೆ ಇರಲಿಲ್ಲ ನಮ್ಮದು.
ಹ್ಞೂ
ಆ ಸೀಟೆಲ್ಲ ಒಡೆದೋಯ್ತು, ಅದಕ್ಕೆ ಅದೆಲ್ಲ ಮ್ಯಾಲೆ ಟಾಪ್ ಕಿತ್ತು ಒಟ್ಟು ಹಾಂ ಇದು ಬಂಡೆ ಹಾಕಿರಾ, ಬಂಡೆ ಹಾಕಿ ನಾವು ಸೈಡಿಗೆ ಮೆಟ್ಲು ಹಾಕಿರಿ.
ಹ್ಞೂ
ಮನೆ ಬೇರೆ ಸಣ್ಣ ಹುಡುಗ ಇದ್ದಾನ,
ಹ್ಞೂ
ಅದಕ್ಕೆ ಲೈನ್ ಮೊದಲು ಸೀಟ್ ಇತ್ತಲ್ಲ ಬಿಡು, ಏನು ಅವಕಾಶ ಇಲ್ಲ, ಮ್ಯಾಲೆ ಏನೇ ಕಳ್ಸಿರಲ್ಲ ಅಡ್ಡಾಡೋದು ಅಂತ ಸುಮ್ಮನೆ ಆಯ್ತು ಇಷ್ಟು ದಿನ.
ಹ್ಞೂ
ಅದು ಮ್ಯಾಲೆಲ್ಲ ಒಂದು ಎರಡು ಸೀಟು ಇದು ಅದು ಹಾರಬಾರ್ದು, ಇವಾಗ ಬಂಡೆ ಹಾಕಿರಿ ಸರ್ ನಾವು.
ಹ್ಞೂ
ಅದಕ್ಕೆ ಸೈಡಿಗೆ ಮೆಟ್ಲು ಹಾಕಿರಿ, ಅದಕ್ಕೆ ಲೈನು ಐತೆ ತೆಗೀರಿ ಸರ್ ಅಂತ ಹೇಳಿದ್ರೆ ಅರ್ಜಿ ಕೊಟ್ಟು ಬಂದೀನಿ.
ಹ್ಞೂ.
ಅವರು ಕಿವಿಗೆ ಹಾಕೊಂತಿಲ್ಲ ಅವರು.
ಏನು ಹೇಳಿದ್ರು?
ಅರ್ಜಿ ಕೊಟ್ಟು ಬಂದು ಒಂದು ತಿಂಗಳಾಯ್ತು.
ಹ್ಞೂ. ಯಾರಿಗೆ ಕೊಟ್ಟು ಬಂದ್ರಿ ಅರ್ಜಿ?
ಹಾಂ,
ಅರ್ಜಿ ಯಾರು ಕೊಟ್ಟು ಬಂದ್ರಿ?
ಕರೆಂಟ್ ಆಫೀಸಿಗೆ ಕೊಟ್ಟು ಬಂದೀವಿ ರೀ ಎಸ್ ಒ ಸರ್ಗೆ.
ಯಾರು ಹೆಸರೇನು ಎಸ್ ಓ ಸರ್ದು?
ಹಾಂ, ಎಸ್ ಒ ಅವ್ರ ಹೆಸ್ರಾ?
ಹ್ಞೂ.
ಹಾಂ, ಸೂರ್ಲಿಂಗಪ್ಪ ಅಂತ.
ಸೂರ್ಲಿಂಗಪ್ಪ ಎಸ್ ಓ ಅವ್ರಿಗೆ, ತಳಕು ಎಂಡಮ್ಮ ಎಸ್ ಓ ಅವ್ರಿಗೆ ಲೆಟ್ರ್ ಕೊಟ್ಬಿಟ್ಟು ಬಂದ್ರಿ.
ಹಾಂ ಹಾಂ. ಅದು ಅಕ್ಲೈನ್ಮೆಂಟ್ ಕೂಡ ಐತೆ ನಮ್ಮ ಮನೆ
ಒಂದು ತಿಂಗಳಾದರೂ ಬಂದ್ರಾ? ನಿಮ್ಮ ಮನೆ ಹತ್ರಕ್ಕೆ ಬಂದಿದ್ರಾ ಸೂರ್ಲಿಂಗಪ್ಪ ಅವರು?
ಅಕ್ಲೈನ್ಮೆಂಟ್ ಕೂಡ ಐತೆ. ಹಾಂ,
ಸೂರ್ಲಿಂಗಪ್ಪ ಅವ್ರು ನಿಮ್ಮ ಮನೆ ಹತ್ರಕ್ಕೆ ಬಂದಿದ್ರಾ?
ಬಂದಿದ್ದರು, ನೋ ಬಂದು ನೋಡ್ಕೊಂಡು ಹೋದ್ರು ಅಷ್ಟೇ ಅವರು.
ಏನು ಹೇಳಿದ್ರು?
ಬಂದು ನೋಡ್ಕೊಂಡು ಹೋದ್ರು, ಯಾರನ್ನ ಕಾಂಟ್ರಾಕ್ಟ್ ಇಟ್ಕೊಂಡು ಮಾಡಿಸ್ಕೊಳ್ರಪ್ಪ ಅಂತ ಹೇಳ್ತಾರೆ.
ಹ್ಞೂ. ಹೌದಾ?
ಹ್ಞೂ, ಅದೇ ಅದೇ ಹೇಳಿದ್ರು.
ಜಾಗ ಯಾರ್ದದು?
ಹಾಂ,
ಜಾಗ ಯಾರ್ದು?
ಜಾಗ ನಮ್ಮದೇನೆ.
ಹ್ಞೂ
ಮನೆ ಮೇಲೆ ಸೀದಾ ಅರ್ಧ ನಮ್ಮ ಮನೆ, ಇವು ಹದಿನೇಳು ಇಪ್ಪತ್ತೊಂದು ಮನೆ ಐತಾ, ಸೈಡಿಗೇನು ಹೋಗಿಲ್ಲ ಲೈನ್, ಮನೆ ಸೀದಾ ಹೋಯ್ತಾ.
ಹ್ಞೂ
ಮೊದಲು ನಮ್ಮ ಸ ಮಾಳಿಗೆ ಮಕ್ಕಳವ್ರು ಕೈ ಟಚ್ ಸರ್. ಮೊದಲು ನಮ್ದು ಹಂಚಿನ ಮನೆ ಇತ್ತಾ, ಮೊದಲೇನು ಒಂದು ಎಂಟು ಅಡಿಗೆ ಹಂಚಿನ ಮನೆ ಇತ್ತು, ಇವಾಗ ಕಿತ್ತು ಒಂದು ಶೀಟ್ ಹಾಕಿದ್ರಿ.
ಹ್ಞೂ ಹ್ಞೂ
ಅದು ಕಿತ್ತಾಕಿ ಮ್ಯಾ ಇದು ಬಂಡೆ ಹಾಕಿ ತೀರು ಹಾಕಿರಾ.
ಹ್ಞೂ
ಈಗ ಮಾಳಿಗೆ ಮ್ಯಾಕ್ ಹೋಗ್ತಾರೆ ಯಾವಂದ್ರೆ ಅವಾಗ ಅದಕ್ಕೆ ಇದಕ್ಕಂತ ಅದಕ್ಕೆ ಹೋದರೆ ತಗೊಳ್ತಾರೆ ಸರ್.
ಹ್ಞೂ ಹ್ಞೂ
ಅದಕ್ಕೆ
ಹ್ಞೂ. ಇವಾಗ ನೀವು ಲೆಟ್ರ್ ಕೊಟ್ಟು ಬಂದರೆ ಅವ್ರು ಬಂದು ನೀವು ಯಾರನ್ನಾದ್ರೂ ಕಾಂಟ್ರಾಕ್ಟರ್ನ ಇಟ್ಕೊಂಡು ಕೆಲಸ ಮಾಡಿಸು ಅಂದ್ರಾ ಸೂರ್ಲಿಂಗಪ್ಪ ಅವರು?
ಅದಕ್ಕೆ ಹೇಳಿದ್ರೆ ಹ್ಞೂ ಹ್ಞೂ ಕಾ ಹ್ಞೂ ಕಾಂಟ್ರಾಕ್ಟ್ ಇಟ್ಕೊಂಡು ಕೆಲಸ ಮಾಡಿ.
ದುಡ್ಡು ಯಾರು ಕೊಡ್ತಾರಂತೆ ಕಾಂಟ್ರಾಕ್ಟರ್ನ ಇಟ್ಕೊಂಡು ಕೆಲಸ ಮಾಡಿಸೋದಕ್ಕೆ?
ಅದೇ ಕೇಳಿದ್ರೆ ದುಡ್ಡು ಯಾರು ಕೊಡ್ತಾರೆ, ನೀವು ನಿಮ್ಮ ಮನೆ ಮೇಲೆ ಲೈನ್ ಅಲ್ಲಪ್ಪ ಹೋಗಿರೋದು, ನೀವು ಮಾಡಿಸ್ಕೊಳ್ರಿ ಅಂತ ಹೇಳ್ತಾರೆ.
ಹ್ಞೂ. ಲೈನ್ ಯಾರ್ದು ಹೋಗೈತೆ ಅಂತ ಕೇಳಬೇಕಾಗಿತ್ತು.
ಹ್ಞೂ, ಅದೇ ಹೊತ್ತು
ಹ್ಞೂ
ಹೇಳಿರಿ, ಹಿಂಗೆ ಹೇಳಿರಿ ಸರ್, ನೋಡಿ ಸರ್.
ಹ್ಞೂ. ಮಾಡಿಸ್ಕೊತೀರಾ ನೀವೇ?
ನಮ್ಮ ಇವಾಗ ಒಂದು ಸಾವಿರ ಎರಡು ಸಾವಿರ ಕೊಟ್ಟರು ಕೊಡ್ಬೋದು.
ಹ್ಞೂ
ಕಾಂಟ್ರಾಕ್ಟ್ ಇದ್ದವ್ರು ನೀವು ಸುಮಾರು ಸುಮಾರು ಖರ್ಚು ಬರುತ್ತೆ ಸರ್ ಅದೆಲ್ಲ, ಸಣ್ಣ ಕೆಲಸಗಳು ಅವೆಲ್ಲ.
ಹ್ಞೂ ಹ್ಞೂ
ಏನೋ ಒಂದು ಐನೂರು ಸಾವಿರ ಕೊಡ್ಬೋದು ಅಷ್ಟೇ.
ಅಲ್ಲ ಸಾಹೇಬ್ರೆ, ನಿಮ್ಮ ಹೆಸರೇನು?
ಮಾಡ್ಕೊಡ್ತೀನಿ ಅಂತ. ಚಂದ್ರಣ್ಣ ಅಂತ ನಮ್ಮ ಹೆಸರು.
ಯಾವ ಊರು ನಿಮ್ಮದು?
ಚನ್ನಗನಹಳ್ಳಿ,
ಚನ್ನಗೇನಹಳ್ಳಿ. ಯಾವ ಜಿಲ್ಲೆ?
ಚಿತ್ರದುರ್ಗ ಜಿಲ್ಲೆ, ಚಳ್ಳಕೆರೆ ತಾಲೂಕು, ತಳಕು ಹೋಬಳಿ. ಅದೇ ತಳಕು ಸ್ಟೇಷನ್ನೇ ಕಾಂಟ್ಯಾಕ್ಟ್ ಸರ್.
ಓಕೆ, ತಳಕು ಹೋಬಳಿ ಚೆನ್ನೇನಹಳ್ಳಿ ಅಂತ ಊರಾ?
ಹ್ಞೂ, ತಳಕು. ಹ್ಞೂ, ಚನ್ನಗನಹಳ್ಳಿ, ಘಟ್ಪರ್ತಿ, ಘಟ್ಪರ್ತಿ ಪಂಚಾಯತಿ.
ಚನ್ನಗನಹಳ್ಳಿ, ಘಟ್ಪರ್ತಿ ಪಂಚಾಯತಿದು ಚನ್ನಗನಹಳ್ಳಿ ಊರು, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಹ್ಞೂ, ಜಿಲ್ಲೆ ವಲಸೆ ಪೋಸ್ಟು.
ಹಾಂ, ಇವಾಗ ನಿಮಗೆ ಎಸ್ ಒ ಸಾಹೇಬರು ನೀವೇ
ಮನೆ ಮೇಲೆ ಲೈನ್ ಇದು ಅದೊಂದು ಪ್ರಾಬ್ಲಮ್. ಹಾಂ
ಎಸ್ ಒ ಸಾಹೇಬರು ನೀವೇ ದುಡ್ಡು ಖರ್ಚು ಮಾಡ್ಕೊಂಡು ಹಾಕೊಳ್ರಿ ಅಂತಾರೆ.
ಹ್ಞೂ, ಎಸ್ ಅವರೇ ಹೇಳಿದ್ದು, ಅದು ಲೈನ್ ಮನ್ ಹೇಳಿದ್ರೆ ನಾ ಸಾಹೇಬ್ರಿಗೆ ಹೇಳಪ್ಪ ನಾನು ಮಾಡ್ಕೊಡ್ತೀನಿ ಅಂತ ಅವ್ರು ಹೇಳ್ತಾರೆ.
ಹಾಂ,
ಅವ್ರು ಕೇಳಿದ್ರೆ ಅವ್ರು ಕೇಳಿದ್ರೆ ಕಾಂಟ್ರಾಕ್ಟ್ ನಂಬರ್ ಕೊಡ್ತೀನಿ, ಮಾಡಿಸ್ಕೊಳ್ರಿ ಅಂತ ಹೇಳ್ತಾರೆ.
ಯಾರು ಲೈನ್ ಮ್ಯಾನು? ಹ್ಞೂ,
ಒಂದು ಕಂಬ ಬೇಕು, ಆ ಕಂಬ ಬೇಕು.
ಅಲ್ಲ ಅಲ್ಲ, ಲೈನ್ ಮ್ಯಾನ್ ಯಾರು?
ಹಾಂ,
ಲೈನ್ ಮ್ಯಾನ್ ಯಾರು?
ಲೈನ್ಮನು ಅವರು ಇದ್ದಾರೆ ಸುಮಾರು ಜನ, ತಿಪ್ಪರುದ್ರಪ್ಪ ಅಂತ ಇದ್ದಾನೆ.
ಹ್ಞೂ,
ಅವರೇ ನಮ್ಮ ಲೈನಿಗೆ ಅಲ್ಲಿ ನೋಡ್ಕೊಳೋದು. ಕೇಳಿದ್ರೆ ಸಾಹೇಬ್ರನ್ನ ಕೇಳಪ್ಪ, ಕಾಂಟ್ರಾಕ್ಟ್ ಮಾಡಿಸು ಅಂತ ಹೇಳ್ತಾರೆ.
ಹೌದಾ?
ಕಂಬಕ್ಕೆ ಲೈನ್ಗೆ ಈ ಮೂರು ಮೂರು ಐದು ವೈರವು
ಹ್ಞೂ
ಆ ಈ ಲೈನ್ ತೆಗೆದು ಆ ಕಡೆ ಲೈನ್ ಇದಕ್ಕೆ ಟಚ್ ಕೊಡೋಕೆ ಕಾಂಟ್ರಾಕ್ಟ್ ಮಾಡ್ಸು ಅಂತ ಹೇಳ್ತಾರೆ ಅವರು.
ಹ್ಞೂ ಹ್ಞೂ
ಹಾಂ, ಇದೇ ನಾವು ಇಪ್ಪ ಐವತ್ತು ವರ್ಷದಿಂದ ಮನೆ ಮೇಲೆ ಇತ್ತು ಲೈನ್ ಅದು.
ಸರ್ ಮನೆಗೆ ಸಣ್ಣ ಹುಡುಗ.
ಹಾಂ
ಈಗ ಮನೆ ಕಟ್ಟಿ ಹತ್ತು ವರ್ಷ ಆಯಿತು. ಒಂದು ಮೊನ್ನೆ ಮಳೆಗಾಳಿ ಬಂದು ಒಂದು ಎರಡು ಸೀಟ್ ಒಡೆದೋದು.
ಹ್ಞೂ
ಈ ಆನೆ ಮಳೆ ಬಂದಂಗೆಲ್ಲ ಸೀಟುಗಳು ಹೋಗ್ತಾ ಇನ್ನೇನು ಮಾಡಿದ್ವಿ, ಬಂಡೆ ಹಾಕಿ ತೀರು ಹಾಕಿರಿ ಮ್ಯಾಲಕ್ಕೆ.
ಹ್ಞೂ
ಬಂಡೆ ಹಾಕಿ ತೀರು ಹಾಕಿ ನಾವು ಸೈಡಿಗೆ ಮೆಟ್ಲು ಹಾಕಿರಿ. ಇನ್ನೇನು ಎಲ್ಲರೂ ಮಾಡಿರೋದು ನಾವು ಮಾಡಿದ್ರೆ.
ಹ್ಞೂ
ಇದೊಂದು ಲೈನ್ ಒಂದು ಎರಡು ಒಟ್ಟಿಗೆ ಐತೆ. ಎಲ್ಲರೂ ಬೈತಾರೆ ಇದು ಲೈನ್ ತಗ್ಸಲ್ಲ. ಅವ್ರಿಗೆ ಹೇಳಿದ್ರೆ ಕಿವಿ ಹಾಕೊಳಂಗಿಲ್ಲ ಕರೆಂಟ್ ಆಫೀಸ್ನವರು.
ಹ್ಞೂ ಇವಾಗ ನೀವು ಸ್ವಂತ ಖರ್ಚಲ್ಲಿ ಮಾಡ್ಕೋಬೇಕು, ಇಲ್ಲಾಂದರೆ ಯಾರಾದರೂ ಮುಟ್ಟಿ ಸಾಯಬೇಕು.
ಹ್ಞೂ ಸರ್.
ಸರ್ ನಾವು
ಅಲ್ಲಿವರೆಗೂ ಇವ್ರೇನು ಚೇಂಜ್ ಮಾಡಲ್ಲ.
ಸರ್ ನಾವು ಕೇಳ್ತಾ ಇರಲಿಲ್ಲ ಸರ್. ಮೇಲೆ ಟಚ್ ಆಗುತ್ತೆ ಸರ್ ಕೈಯಲ್ಲಿ, ಮೇಲೆ ಎತ್ತಕ್ಕೆ ಹೋದರೆ.
ಹ್ಞೂ ಹ್ಞೂ
ಹುಡುಗ ಇದ್ದಾನೆ, ಸಣ್ಣ ಹುಡುಗ, ಇಲ್ಲಾಂದರೆ ನಾವು ಯಾವಾಗಲೂ ಹೋಗ್ತಾ ಇರ್ತಾನೆ ಮೆಟ್ಲು ಹತ್ಬಿಟ್ಟು.
ಹ್ಞೂ ಎಷ್ಟು ವರ್ಷಮ್ಮ ಮಗುಗೆ?
ಈಗ ನಾಲ್ಕು ವರ್ಷ ಸರ್.
ನಾಲ್ಕು ವರ್ಷದ ಮಗು. ನಾಲ್ಕು ವರ್ಷದ ಮಗು ತೋರ್ಸಿದ್ರ ಎಸ್ ಒ ಸಾಹೇಬ್ರಿಗೆ?
ಹಾಂ. ಹಾಂ ಹಾಂ ಇಲ್ಲ ಸರ್.
ಸೂರ್ಲಿಂಗಪ್ಪವ್ರಿಗೆ ತೋರಿಸ್ಬೇಕಾಗಿತ್ತು, ಯಾಕಂದ್ರೆ ಅವ್ರಿಗೂ ಹೆಂಡತಿ ಮಕ್ಳು ಇರ್ತಾರಲ್ಲ, ಗೊತ್ತಾಗಬೇಕಲ್ಲ ಅವ್ರಿಗೆ. ಆ ಪೈಪ್ ಯಾರು ಹಾಕಿದ್ದು?
ಇನ್ನೂ ಕೆಳಗೆ ನಾವು. ಏನು ಸರ್?
ಆ ಪೈಪ್ ಹಾಕ್ಸಿದಿರಲ್ಲ, ಆ ಪೈಪ್ ಯಾರು ಹಾಕೊಟ್ಟಿದ್ದು?
ಅವೆಲ್ಲ ನಾವೇ ಸರ್, ಪೈಪ್ ನಾವೇ ತಾನೇ ಪೈಪೆಲ್ಲ ಹಾಕಿರೋದು ನಾವೇ ಸರ್. ಹುಡ ಹುಡುಗ ಇದ್ದಾನೆ ಅಂತ ಹೇಳ್ಬಿಟ್ಟು ಮೇಲಕ್ಕೆ ಕಟ್ಟಿಬಿಟ್ಟು ಇನ್ನೂ ಕೆಳಗಡೆ ಇತ್ತು ಸರ್ ಟಚ್ ಆಗೋದು. ಗಿಲವ್ ಮಾಡಬೇಕಾದ್ರೆ ನಾವು ಆರ್ ಸಿ ಸಿ ಹಾಕಿದ್ವಾ, ಗಿಲವ್ ಮಾಡಬೇಕಾದ್ರೆ ಟಚ್ ಆಗೋದು, ನಾವೇ ಮೇಲೆ ಕಟ್ಟಿದ್ದೀವಿ ಎಲ್ಲ.
ಅಲ್ಲಮ್ಮ, ನೀವು ಅವಾಗಲೇ ಯಾಕೆ ಅರ್ಜಿ ಕೊಡಲಿಲ್ಲ ಅದನ್ನ?
ನೀವು ಮನೆ ಕಟ್ಟೋವಾಗಲೇ ಅರ್ಜಿ ಕೊಡಬೇಕಾಗಿತ್ತು ತಾನೇ?
ಇದು
ಮನೆ ಕಟ್ಟೋವಾಗ ಯಾರಿಗಾದ್ರೂ ಮುಟ್ಟಿ ಏನಾದ್ರು ಹೆಚ್ಚು ಕಡಿಮೆ ಆಗಿದ್ರೆ ಯಾರು ಜವಾಬ್ದಾರರು ಅದಕ್ಕೆ? ಹ್ಞೂ
ಅದು ಅದೇ ಅದಕ್ಕೆ ಸರ್ ಇವಾಗ ಇನ್ನೇನು ಗೇಟಿಗೆ ಕೂಡ ಬೀಗ ಹಾಕ್ಬಿಟ್ಟಿದ್ದೀವಿ, ಮೆಟ್ಲು ಹತ್ತಿ ಹೋಗ್ತಾ ಇಲ್ಲ, ಅದಕ್ಕೆ ಅರ್ಜಿ ಕೊಟ್ಟಿದ್ವಿ ಸರ್ ಎಲ್ಲ.
ಹ್ಞೂ ಏನಂತಾರಂತಮ್ಮ ಇವಾಗ ಎಸ್ ಅವರು?
ಅದೇ ಇವ್ರು ನಮ್ಮ ಮನೆಯವ್ರು ಹೋಗಿದ್ದರು ಸರ್, ನೀವೇ ಯಾರನ್ನ ಇಟ್ಕೊಬಿಟ್ಟು ಮಾಡಿಸ್ಕೊಳ್ರಿ ಅಂತ ಮೂರು ಸರ್ತಿ ಹೋಗಿದ್ದರು, ಮೂರು ಸರ್ತಿನೂ ವಾಪಸ್ ಬಂದಿದ್ದಾರೆ.
ಹ್ಞೂ
ಹಂಗೆ ಹೇಳಿದ್ರಂತೆ, ನೋಡಪ್ಪ ಬೇರೆ ಇಟ್ಕಂಡು ಮಾಡಿಸ್ಕೋಬೇಕು ಕಣಪ್ಪ ಅಂತ ಹೇಳಿದ್ರಂತೆ. ಇವರು ಲೈನ್ ಮಿನಿಯವ್ರು ಬಂದರು, ಅವ್ರು ಹೇಳಿದ್ರು ಅವ್ರಿಗೆ ಹೇಳ್ರಿ ಅಂತ ಹೇಳ್ತಾರೆ.
ಹ್ಞೂ
ನೋಡಿ ಸರ್ ಇದೊಂದು ಸ್ವಲ್ಪ ನಾವು ಕೇಳ್ತಾನೆ ಇಲ್ಲ, ಮನೆಗೆ ಹುಡುಗ ಇದ್ದಾನಂತಲೇ.
ಸರಿಮ್ಮ. ಹ್ಞೂ ಸರಿಮ್ಮ, ಆಯಿತು, ಮಾಡೋಣ. ಓಕೆಮ್ಮ, thank you.
ಹ್ಞೂ.